Subscribe this best news channel Suddi Vahini.
ತಿಳುವಳಿಕೆ ಹೇಳರಿ.
ಅದು ಪ್ರೊಸೀಜರ್ಸ್ ನಡೀತಾ ಇದೆ.
ನೋಡಿ, ನಮ್ಮ ಶ್ರೀಮಂತ ಆಟ ಬಂದು ಮುಂದೆ ತೋರ್ಸು.
ಪ್ರಧಾನ ಕಚೇರಿ ಪ್ರೊಸೀಜರ್ಸ್ ಆಗಬೇಕಾಗ್ತದೆ.
ಹೆಲ್ಮೆಟ್ ಬಗ್ಗೆ ಜಾಗೃತಿ.
ನಾನು ಬಂದಾಗಿಂದ ಹೇಳ್ಬೋದು, ನಾನು ನಮ್ಮ ಇದರಲ್ಲಿ ಸರ್ವಿಸ್ ಯಾವುದು ಯಾವುದು ಆ ರೀತಿ ಸನ್ನಿವೇಶಗಳೇ ಇಲ್ಲ ರೀ. ಯಾರನ್ನು ಕೂಡ ನಾವು ಕೇಳಿ ಅವ್ರನ್ನ ಹರಾಸ್ಮೆಂಟ್ ಮಾಡೋ ಅವಶ್ಯಕತೆನೇ ಇಲ್ಲ. ಅದು ನಾನು ಮಾಡೋದೂ ಇಲ್ಲ, ನಾನು ಮಾಡೂ ಇಲ್ಲ ಅಂತ ಹೇಳಿ. ಹಾಂ, ಇನ್ಫ್ಯಾಕ್ಟು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ ಅಂತ ನನಗೆ ಕಾಲ್ ಮಾಡಿದರು. ಅದು ಆ ರೀತಿ ಯಾಕೆ ಮಾಡ್ತಿದ್ದಾರೆ ಅಂತ, ನಮ್ಮ ಗೌರ್ಮೆಂಟ್ ಕಾರ್ ಏನಿದೆಯಲ್ಲ ಅದನ್ನು ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ಒಂದು ಸುದ್ದಿ ಇದೆ ಅಂತ ಹೇಳ್ತಾ ಇದ್ದಾರೆ. ಮಾರ್ನಿಂಗ್ ಕೂಡ ಇದಕ್ಕೆ ನಾವು ಲಿಂಕ್ ಮಾಡ್ಬೋದು ಅಂತ ಹುಬ್ಬಳ್ಳಿಯಿಂದ ಒಂದು ಪರ್ಸನ್ ನನಗೆ ಕಾಲ್ ಮಾಡಿದ್ದು. ನನ್ನ ಹತ್ರ ನಂಬರ್ ಇದೆ, ನನ್ನ ನಂಬರ್ ಅವ್ರಿಗೆ ಹೆಂಗೆ ಸಿಕ್ತು, ಈ ಏನು ಗ್ರೂಪ್ ಏನು ಟ್ರಾನ್ಸ್ಫರ್ ಮಾಡಿದ್ರಲ್ಲ ಅವ್ರಿಗೆ ಹೆಂಗೆ ಸಿಕ್ತು, ಅದು ಒಂದು ಪ್ರಶ್ನೆ.
ಸರ್ಜಿ
ಈ ಹುಬ್ಬಳ್ಳಿ ಪರ್ಸನ್ ಅವ್ರಿಗೆ ಹೆಂಗೆ ಸಿಕ್ತ, ಅವ್ರಿಗೆ ನೀವು ಅವ್ರು ಫೋನ್ ಮಾಡಿದ್ದೇನೆ ಮಾಡಿದ್ದು ನೀವು ಅಧೀಕ್ಷಕಿ ಅನಿತಾ ಅವರ ಅಂತ ಕೇಳಿದ್ರು.
ಇದೆ.
ಅವ್ರು ಇನ್ನೊಂದೇನೋ ಕೇಳ್ತಾರೆ, ನಾವು ಸೋಷಿಯಲ್ ವರ್ಕರು ಹಂಗೆ ಹಿಂಗೆ ಅಂತ ಕೇಳ್ತಾರೆ. ಆಮೇಲೆ ನಾವು ಫೈಂಡ್ ಔಟು ಮಾಡಿಸಿದೆ ಯಾರ್ದು ನಂಬರ್ ಅಂತ ಹೇಳಿ. ಸೊ ಈ ರೀತಿಯಾಗಿ ನಮ್ಮ ನಂಬರ್ನ ಯಾರು ಕೊಡ್ತಿದ್ದಾರೆ ಅನ್ನೋದು ಇವಾಗ ನನಗೆ ಅದು ತುಂಬ ಸರ್ಪ್ರೈಸಿಂಗ್ ಇದೆ. ಮತ್ತು ನಮಗೆ ಒಂದು ಸ್ವಲ್ಪ ಈ ಭಯ ಹೆದರಿಸುವಂಥ ಒಂದು ಟೆಕ್ನಿಕ್ಕು ಆಗಿದೆ ಅಂತ. ಅವ್ರು ಹುಬ್ಬಳ್ಳಿಯವ್ರಿಗೆ ನನ್ನ ನಂಬರ್ ಸಿಗುತ್ತೆ, ಅವ್ರು ನಮಗೆ ಪರಿಚಯನೇ ಇಲ್ಲ, ಅವ್ರು ನನಗೆ ಕಾಲ್ ಮಾಡ್ತಾರೆ, ಅವರು ನಿಂದೊಂದೇನೋ ಕೇಳ್ತಿದ್ದಾರೆ ಅಂತ ಹೇಳುವಾಗ ಸ್ವಲ್ಪ ಇದು ಸೀರಿಯಸ್ ಆಗಿ.
ಕಾರ್ ಬ್ಲಾಸ್ಟ್ ಮಾಡೋರು ಏನಂದ್ರು?
ಕಾಲ್ ಮಾಡಿ ಏನಂತ ಹೇಳಿದ್ರಿ ನಿಮಗೆ?
ಅವರ ನಾನು ಸೋಷಿಯಲ್ ವರ್ಕರ್ ಇದ್ದೀನಿ, ಈ ರೀತಿ ಒಂದು ಆಡಿಯೋ ವೈರಲ್ ಆಗ್ತಾ ಇದೆ, ಅದ್ರ ಮೇಲೆ ನಾವು ಯಾರಿಗೂ ಕಮಿಷ್ನರ್ ಅವರಿಗೆ ಬೆಂಗಳೂರು ಅವರಿಗೆ ದೂರು ಕೊಡೋರಿದ್ದೀವಿ ಹಂಗೆ ಅಂತೇನೋ ಹೇಳ್ತಾ ಇದ್ರು ಅವರು. ಅವರು ಮಾಡೋದಾದರೆ ಇಲ್ಲೇ ಬರ್ಬೋದು, ಬಟ್ ಆ ವ್ಯಕ್ತಿಗೆ ನಮ್ಮ ನಂಬರ್ ಹೆಂಗೆ ಸಿಕ್ತು, ಅವರು ಈ ಇಲ್ಲಿಂದ ಅಲ್ಲಿ ಕಾಲ್ ಮಾಡಿ ಯಾಕೆ ಕೇಳ್ತಿದ್ದಾರೆ ಅನ್ನೋದು it is
Fardabad P I ಅವ್ರಿಗೆ ಏನು ಮಾಹಿತಿ ಬಂದಿದೆ ಈ ಕಾರ್ ಬ್ಲಾಸ್ಟ್ ಬಗ್ಗೆ?
ಅಲ್ಲ ಅಲ್ಲ, ಒಂದು ನಿಮಿಷ. ನನಗೆ ಸ್ಪೆಸಿಫಿಕ್ ಆಗಿ ಈ ಕಾರ್ ಬ್ಲಾಸ್ಟ್ ಪ್ರಕರಣದ ಬಗ್ಗೆ ಯಾರು ಮಾಹಿತಿ ಕೊಟ್ಟರು, ಏನಾಯ್ತು, ಯಾಕೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಇದೆ.
ಯಾರು, ಹೆಂಗೆ ಹೆಂಗೆ ನಿಮ್ಗೆ?
ಅದು ಮಾಹಿತಿ ಯಾರು ಕೊಟ್ಟರು ಅಂತ ಗೊತ್ತಿಲ್ಲ, ಬಟ್ ಅದು ಆ ರೀತಿ ಸುದ್ದಿ ಇದೆ ಅಂತ ಹೇಳಿ ನನ್ನ ಗಮನಕ್ಕೆ ಬಂದಿದೆ. ಅವರು ಅದನ್ನು ತಿಳಿಸಿದರೆ we should be careful.
ಯಾರು ಹೇಳಿದ್ರು ಮೇಡಮ್?
ಅಲ್ಲ ಮೇಡಮ್, ಯಾರು ಯಾರಿಗೆ ಕನ್ವೆ ಮಾಡಿದ್ದಿಲ್ಲಿ ಬ್ಲಾಸ್ಟ್ ಮಾಡ್ತೀವಿ ನಾವು?
ಕನ್ವೆ ಅಂತ ಹೇಳಿದರೆ ನನಗೆ ಹೇಳಿದ್ದಾರೆ, ಅಂದರೆ ನನಗೆ ಹೇಳ್ತಾರೆ ಈ ಥರ ಒಂದು ಸುದ್ದಿ ಇದೆ ಅಂತ ಹೇಳಿಬಿಟ್ಟು,
ಅಂದ್ರೆ ಸರ್ಕಲ್ ಅವ್ರಿಗೆ ಕಾಲ್ ಮಾಡಿ ನಿಮ್ಮ ಈ ಥರ ಬ್ಲಾಸ್ಟ್ ಮಾಡಿದೆ ಅಂತ ಆ ಥರ ಮಾಹಿತಿ ಬಂದಿದೆ.
ಅಂದರೆ ಆ ಮಾಹಿತಿ ಇದೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ಏನು ಪ್ರಿವೆಂಟಿವ್ ಏನಾದ್ರು?
ಅದ್ರ ಬಗ್ಗೆ ಏನು ಕಂಪ್ಲೇಂಟ್ ಮಾಡಿ?
ಪ್ರಿವೆಂಟಿವ್ ಅದು ಕಂಪ್ಲೇಂಟ್ ಮಾಡ್ಲಿಕ್ಕೆ ನನಗೆ ಇನ್ನೂ ಯಾವುದು ಕೂಡ ನನ್ನ ಮೊಬೈಲ್ ನಂಬರ್ಗೆ ಕರೆ ಮಾಡಿದ್ದಾಗಲಿ ಆ ಥರದ್ದು ಯಾವುದೂ ಇಲ್ಲ. ಆ ಥರ ಬಂದರೆ ನಾನು ಕಂಪ್ಲೇಂಟ್ ಮಾಡ್ತೀನಿ ಕೂಡ ಅದರಲ್ಲೂ.
ಸರ್ಕಲ್ ಇನ್ಸ್ಪೆಕ್ಟ್ರೇ ನಿಮ್ಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತ.
ಸೊ ಇದೊಂದು ಇನ್ಫಾರ್ಮೇಷನ್ ಇರೋದ್ರಿಂದ we will be little cautious. ನಮ್ಮ ವೆಹಿಕಲ್ನ ಇಲ್ಲೇ ನಮ್ಮ ಸಿ ಸಿ ಕ್ಯಾಮರಾ ಇದೆ, ಇಲ್ಲೇ ಹಾಕ್ಕೊಳ್ಳೋದಾಗಲಿ we will take precautions at my level. Yeah.